ಹಾಯ್ ಫ್ರೆಂಡ್ಸ್, ನವರಾತ್ರಿ ಹಬ್ಬಕ್ಕೆ ಮತ್ತೊಂದು ಸ್ಪೆಷಲ್ ಸ್ವೀಟು ಚಂದ್ರಕಲಾ ಹೇಗೆ ಮಾಡೋದು ನೋಡಿ. ಒಂದು ಬೌಲು ಮೈದಾ ಹಿಟ್ಟು ತೊಗೊತಾ ಇದ್ದೀನಿ, ಒಂದು ಚಿಟಿಕೆಯಷ್ಟು ಉಪ್ಪು ಮತ್ತು ಸ್ವಲ್ಪ ಒಂದೇ ಒಂದು ಚಿಟಿಕೆ ಅರಿಶಿನ, ಒಂದು ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಇದು ನಾರ್ಮಲ್ ವಾಟರು, ಮಾಮೂಲಿ ತಣ್ಣೀರು. ಇದನ್ನು ಹಾಕಿ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಬರಲಿ, ಅದನ್ನು ಹಾಕಿ ಚೆನ್ನಾಗಿ ಕಲಸಿಟ್ಟು ಸ್ವಲ್ಪ ನೆನೆಯೋದಕ್ಕೆ ಬಿಡಿ. ಇಲ್ಲಿ ನಂದಿನಿ ಕೋವಾ ತೊಗೊಳ್ತಾ ಇದ್ದೀನಿ. ಇದು ಸ್ವೀಟ್ ಅಂತೆ ಸಪ್ಪೆ ಕೋವಾ ಎರಡೂ ಥರ ಬರುತ್ತೆ, ಸ್ವೀಟ್ ಆ್ಯಂಡ್ ಸ್ವೀಟ್ಲೆಸ್ ಎರಡೂ ಬರುತ್ತೆ. ನಿಮ್ಗೆ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವೀಟ್ಲೆಸ್ ತೊಗೊಂಡಿದ್ದೀನಿ, ಸ್ವಲ್ಪ ಶುಗರ್ ಕಡಿಮೆನೇ ಇರಲಿ ಅಂತ. ಜೊತೆಯಲ್ಲಿ ಡ್ರೈ ಫ್ರೂಟ್ಸು ಮತ್ತು ಸ್ವಲ್ಪ ಕೊಬ್ಬರಿ, ಏಲಕ್ಕಿ ಹಾಕಿ ಪುಡಿ ಮಾಡಿಟ್ಕೊಂಡಿರೋಂಥ ಸಕ್ಕರೆ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಮತ್ತಿಲ್ಲಿ ಸಪ್ರೇಟ್ ಒಂದು ಪಾತ್ರೆಯಲ್ಲಿ ಒಂದು ಬೌಲ್ ಸಕ್ಕರೆ ಹಾಕಿ ಒಂದು ಗ್ಲಾಸ್ ನೀರು ಅದನ್ನು ಹಾಕಿ ಚೆನ್ನಾಗಿ ಪಾಕ ಮಾಡ್ಕೊಳ್ಳಿ. ಕಲ್ಲರಿಗೆ ಒಂದೆರಡರಿಂದ ಮೂರು ಕೇಸರಿ ಹಾಕಿ ಚೆನ್ನಾಗಿ ಕುದಿಸಿ ಪಾಕ ಮಾಡಿ ಸೈಡ್ಗೆ ಇಟ್ಕೊಳ್ಳಿ. ನಾನು ಇಲ್ಲಿ ಕಲಸಿಟ್ಕೊಂಡಿದ್ದೀವಲ್ಲ ಮುಂಚೆ, ಅದನ್ನು ದೊಡ್ಡದಾಗಿ ಚಪಾತಿ ಥರ ಲಟ್ಸ್ಕೊಂಡು ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಅದನ್ನು ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಈ ಥರ ತೊಗೊಂಡು ಅದರ ಮೇಲ್ಗಡೆ ನಾವು ಮುಂಚೆನೇ ಮಾಡಿಟ್ಟಿದ್ದೀವಲ್ಲ ಕೋವಾ ಸ್ಟಫಿಂಗು, ಅದನ್ನು ಹಾಕಿ ಮತ್ತು ಅದ್ರ ಮೇಲ್ಗಡೆ ಇನ್ನೊಂದು ಲೇಯರು ಕೋವಾ ಸ್ಟಫಿಂಗ್ ಸ್ವಲ್ಪ ಜಾಸ್ತಿನೇ ಇರಲಿ, ಚೆನ್ನಾಗಿ ಸಿಗುತ್ತೆ, ಮತ್ತು ಇಲ್ಲಾಂದರೆ ಖಾಲಿ ಖಾಲಿ ಥರ ಆಗುತ್ತೆ. ಇದನ್ನಿಟ್ಟು ಮತ್ತೆ ಇನ್ನೊಂದು ಲೇಯರ್ನ ಅದ್ರ ಮೇಲ್ಗಡೆ ಮುಚ್ಚಿ ನೀಟಾಗಿ ಮಡಚಿ, ಅಂದರೆ ಎರಡೂ ಲಾಕ್ ಆಗಬೇಕು, ಒಂದಕ್ಕೊಂದು ಲಾಕ್ ಆಗಿ ಈ ಥರ ಡಿಸೈನಲ್ಲಿ ಸುತ್ಕೊಳ್ಳಿ. ಒಂದು ಫಸ್ಟ್ ಫಸ್ಟ್ ನಿಮಗೆ ಒಂದು ಮಾತ್ರ ಸರಿ ಬರಲ್ಲ, ನೀವು ಮತ್ತೊಂದು ಮಾಡ್ತಾ ಮಾಡ್ತಾ ಎರಡನೇದು ಚೆನ್ನಾಗಿ ಬರುತ್ತೆ. ಮತ್ತೊಂದು ಡಿಸೈನ್ ನೋಡಿ, ಹೀಗೆ ಒಂದು ತೊಗೊಂಡು ನಿಮ್ಗೆ ಅದು ಸರಿ ಫಸ್ಟಿಗೆ ಲಾಕ್ ಆಗಿಲ್ಲ ಅಂತಾದರೆ ಮತ್ತೊಂದು ಸರಿ ಇನ್ನೊಂದು ತೊಗೊಂಡು ಅದ್ರ ಮಧ್ಯದಲ್ಲಿ ಮತ್ತೆ ಕೋವಾ ಸ್ಟಫಿಂಗ್ ಇಟ್ಟು ಇನ್ನೊಂದಿಟ್ಟು ಒಂದು ಚೂರು ನೀರು ತೊಗೊಂಡು ಸುತ್ತಲೂ ನೀರಲ್ಲಿ ಹಾಕಿ ಅದನ್ನು ಹೀಗೆ ಅಂಟಿಸಿ ನೀಟಾಗಿ ಅಂಟುತ್ತೆ. ಮತ್ತು ಸ್ಪೂನಲ್ಲಿ ಕೂಡ ನೀವು ಹೀಗೆ ಮಾಡ್ಕೊಳ್ಬೋದು ನೋಡಿ, ಅದು ಕೂಡ ಲಾಕ್ ಆಗುತ್ತೆ, ಚೆನ್ನಾಗಿ ಲಾಕ್ ಆಗುತ್ತೆ. ಮತ್ತು ಎಣ್ಣೆಲಿ ಬಿಡಲ್ಲ ಇದು. ನೀವು ಒಂದು ಫೋರ್ಕ್ ಅಥವಾ ಒಂದು ಕಡ್ಡಿ ಈ ಥರದ್ದು ಏನಿದೆ ಅದ್ರಲ್ಲಿ ಚೆನ್ನಾಗಿ ಮಾಡ್ಕೋಬೋದು. ಅದಾದಮೇಲೆ ಕಾದಿರೋ ಎಣ್ಣೆಲಿ ಹಾಕಿ ಚೆನ್ನಾಗಿ ಕಾಯಿಸಿ. ಇದು ತುಂಬ ಕಾದೋಗೋದು ಬೇಡ, ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ಒಳಗಡೆ ಸ್ಟಫಿಂಗ್ ಎಲ್ಲ ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಸೊ ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ಚೆನ್ನಾಗಿ ಕಾದ ಮೇಲೆ ತೆಕ್ಕೊಂಡು ಸ್ವಲ್ಪ ಬಿಸಿ ಇರಬೇಕಾದ್ರೇ ನಾವಿಲ್ಲಿ ಸಕ್ಕರೆ ಪಾಕ ಮಾಡಿದ್ದೀವಲ್ಲ ಅದರೊಳಗಡೆ ಡಿಪ್ ಮಾಡಿ ಒಂದು 10 to 15 minutes ಬಿಟ್ಟರೆ ಆಯಿತು. ಅದು ಸ್ವಲ್ಪ ಎಳ್ಕೋಬೇಕು, ಒಳಗೆಲ್ಲ ಮೈದಾ ಹಿಟ್ಟಿನ ಕೋಟೇನಿದೆ ಅದು ಸಕ್ಕರೆ ಪಾಕನ ಅಬ್ಸರ್ವ್ ಮಾಡಬೇಕು. ಅಲ್ಲಿ ತನಕ ಆದರೆ ಸಾಕು. ಇದು ತುಂಬಾ ಚೆನ್ನಾಗಿರತ್ತೆ ಸ್ವೀಟು, ಸಖತ್ತಾಗಿರತ್ತೆ. ನಿಮಗೆ ಒಳಗೆ ಸ್ಟಫಿಂಗಿಗೆ ಎಂಥ ಡ್ರೈ ಫ್ರೂಟ್ಸ್ ಬೇಕು ಅದನ್ನು ನೀವು ಆ್ಯಡ್ ಮಾಡ್ಕೊಳ್ಬೋದು. ಸಖತ್ ಒಳ್ಳೆ ಸ್ವೀಟು ಚಂದ್ರಕಲಾ ಅಂತ ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನಂಗೆ ತಿಳಿಸಿ. ನವರಾತ್ರಿಗೆ ಸ್ಪೆಷಲ್ಲಾಗಿರೋ ಸ್ವೀಟ್ ಮಾಡಿಕೊಂಡು ಮಕ್ಳಿಗೂ ಇಷ್ಟ ಆಗುತ್ತೆ ನೋಡಿ. ಹೀಗೆ ತಣ್ಣಗೆ ಅದು ಬಿಸಿಯಲ್ಲಿರ್ಬೇಕಾದ್ರೇ ಹಾಕಿ ಚೆನ್ನಾಗಿ ಸೋಕಾಗುತ್ತೆ. ಈಗ ಅರೇಂಜ್ ಮಾಡಿಬಿಟ್ಟು ಮಕ್ಕಳು ಕೊಡಿ, ತುಂಬಾ ಇಷ್ಟಪಡ್ತಾರೆ. ಹೇಗಿತ್ತು ಅಂತ ನಂಗೆ ಕಾಮೆಂಟಲ್ಲಿ ತಿಳಿಸಿ. ಚಾನೆಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಮಾಡ್ಕೊಳ್ಳಿ. Thank you for watching.